ಹೇಗೆ ಕುಳಿತು ಊಟ ಮಾಡಬೇಕು?
ಮಾಡಬೇಕು,
ಊಟ ಆದ್ಮೇಲೆ ಎಷ್ಟೊತ್ತಿಗೆ ನಾವು, ಅಂದ್ರೆ ಎಷ್ಟು ಟೈಮ್ ಬಿಟ್ಟು ನಾವು ಮಲಗಬೇಕು?
ಮಲಗಬೇಕು. ನೀವು ಬಗ್ಗಿ ಊಟ ಮಾಡಿದಾಗ ಅದು ಕ್ಲೀನಾಗಿ ಆ ಒಂದು ಮೂಮೆಂಟ್ ಸಿಕ್ಕುತ್ತೆ ಅಬ್ಡಾಮಿನ್ಗೆ, ಊಟ ಕರೆಕ್ಟಾಗಿ ಕೆಳಗಡೆ ಹೋಗುತ್ತೆ.
ಹಾ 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 ಓಕೆ.
ಯಾವಾಗ ಊಟಕ್ಕೂ ಮಲ್ ನಿದ್ದೆಗೂ ಮಿನಿಮಮ್ ಮೂರ್ ಅವರ್ ಗ್ಯಾಪ್ ಇರಲ್ವೋ ಅವಾಗ ಒಂದಷ್ಟು ಪ್ರಾಬ್ಲಮ್ಸ್ಗಳು ಶುರುವಾಗುತ್ತೆ.
ಹ್ಮ್ ಹ್ಮ್ ಓಕೆ.
ಐದು ವರ್ಷ ಹತ್ತು ವರ್ಷಗಟ್ಟಲೆ ಮಾತ್ರೆ ತಗೊಂಡು ಶುರು ಮಾಡ್ರು ಅಂತಂದ್ರೆ ಹಂಗಾಗಿನೇ ಈ ಕೋಲನ್ ಕ್ಯಾನ್ಸರ್, ಹೊಟ್ಟೆ ಕ್ಯಾನ್ಸರ್ ಎಲ್ಲ ಬರೋದು.
ಹಾ ಹ್ಮ್ ಹ್ಮ್
ಒಂದೊಂದ್ಸರಿ ನಾವು ಮಧ್ಯಾಹ್ನ ಊಟ ಮಾಡಿದ್ರೆ ನಮಗೆ ರಾತ್ರಿ ಸಖತ್ ಅನೀಸಿ ಅನ್ಸ್ತಿರುತ್ತೆ, ಸಾಯಂಕಾಲ ಸಂಜೆ ಆದ್ರೂ ಹೊಟ್ಟೆ ಹಸಿವಾಗಲ್ಲ.
ಹ್ಮ್ ಹ್ಮ್
ಅಂತ ಟೈಮಲ್ಲಿ ಖಾಲಿ ಹೊಟ್ಟೆ ಬಿಟ್ಬಿಡ್ಬೇಕು. ಟಿವಿ ನೋಡ್ಕೊಂಡು ಯಾವ್ದೋ ಪ್ರೋಗ್ರಾಮ್ ಜಗಳ ಆಡ್ತೀರಾ, ಯಾವ್ದೋ ಪ್ರೋಗ್ರಾಮ್ ನೋಡ್ಕೊಂಡು ಊಟ ಮಾಡ್ಕೊಂಡು ಎಷ್ಟು ತಿಂತಾ ಇದೀವಿ ಏನ್ ತಿಂತಾ ಇದೀವಿ ಕಂಟ್ರೋಲ್ ಇರಲ್ಲ,
ಹೌದು, ಲೇಟಾಗಿ ಊಟ ಮಾಡೋದು, ಊಟ ಮಾಡಿದ ತಕ್ಷಣ ಮಲ್ಗೋದು.
ಮಲ್ಕೊಳ್ಳೋದು.
ಹ್ಮ್ ಹಾ ಪ್ರಿಯ ವೀಕ್ಷಕರೇ ನಮಸ್ಕಾರ.
ಆಮೇಲೆ ಬೆಳಿಗ್ಗೆ ಫಿಸಿಕಲ್ ಆಕ್ಟಿವಿಟಿ ಇಲ್ಲ ದೇಹಕ್ಕೆ.
ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಡಾಕ್ಟ್ರೇ, ಇವತ್ತಿನ ಒಂದು ಪ್ರಶ್ನೆ ನೇರವಾಗಿ ನಿಮ್ಗೆ ಕೇಳೋಕೆ ಇಷ್ಟಪಡ್ತೀನಿ.
ಹಾಂ ಸರ್, ಹಾಂ
ನಮ್ಮಲ್ಲಿ ತುಂಬಾ ಜನ ಕೇಳಿರೋ ಪ್ರಶ್ನೆ, ಹೇಗೆ ಕುಳಿತು ಊಟ ಮಾಡಬೇಕು, ಮತ್ತೆ ಊಟ ಆದ್ಮೇಲೆ ಎಷ್ಟೊತ್ತಿಗೆ ನಾವು, ಅಂದ್ರೆ ಎಷ್ಟು ಟೈಮ್ ಬಿಟ್ಟು ನಾವು ಮಲಗಬೇಕು, ಊಟ ಆದ ತಕ್ಷಣ ನಾವು ಮಲಗಬಾರ್ದಾ ಅನ್ನೋದೆಲ್ಲ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ.
ಮಾಡಬೇಕು ಅಂತ. ಓಕೆ, ಹಾಂ ಹಾಂ ಮಲಗಬೇಕು ಅಂತ ಒಂದು ಪ್ರಶ್ನೆ. ಓಕೆ
ಅದ್ರ ಬಗ್ಗೆ ನಿಮ್ಮ ಹತ್ರ ನೇರವಾಗಿ ಕೇಳೋಕೆ ಇಷ್ಟಪಡ್ತೀನಿ. ಅಂದ್ರೆ ಜನಗಳಿಗೆ ಈ ಒಂದು ಮಾಹಿತಿ ಬೇಕೇ ಬೇಕು ಅಂತ ನಾನು ಅನ್ಕೊಂತೀನಿ.
ಓಕೆ, ಹಾಂ
ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಓಕೆ, ಹೌದು ಸರ್. ಕೆಳಗಡೆ ಕುತ್ಕೊಂಡು ಊಟ ಮಾಡೋದು ಒಳ್ಳೇದು.
ಓಕೆ.
ನೀವು ಯಾವಾಗ ಕೆಳಗಡೆ ಚಕ್ಕಲ್ ಪಕ್ಲು ಹಾಕಿ ಕೂರ್ತೀರಿ, ಸೊ ನಿಮ್ದು ಬೆನ್ನಿನ ಮೂಳೆ ನೆಲಕ್ಕೆ ಟಚ್ ಆಗುತ್ತೆ.
ಹಾ ಓಕೆ. ಹಾ ಹಾ
ಯಾವಾಗ ನಿಮ್ಮ ಬೆನ್ನಿನ ಮೂಳೆ ಸ್ಟ್ರೈಟಾಗಿ ಕೂತ್ಕೋತೀರಿ, ನಿಮ್ದು ಇಂಟರ್ನಲ್ ಆರ್ಗನ್ಸ್ಗಳೆಲ್ಲ ಕ್ಲೀನಾಗಿ ಸ್ಟ್ರೆಚ್ ಆಗುತ್ತೆ.
Okay okay.
So ನೀವು ಬಗ್ಗಿ ಊಟ ಮಾಡಿದಾಗ ಅದು ಕ್ಲೀನಾಗಿ ಆ ಒಂದು ಮೂಮೆಂಟ್ ಸಿಕ್ಕುತ್ತೆ ಅಬ್ಡಾಮಿನ್ಗೆ, ಊಟ ಕರೆಕ್ಟಾಗಿ ಕೆಳಗಡೆ ಹೋಗುತ್ತೆ.
ಹಾಂ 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 ಓಕೆ. ಹಾಂ ಹಾಂ
ಇನ್ನೊಂದು, ಊಟ ಮಾಡಿದ ಮೇಲೆ ಎಷ್ಟು ಅವರ್ ಗ್ಯಾಪ್ ಕೊಡಬೇಕು ಅಂತ.
ಹಾಂ ಓಕೆ.
ಸೊ ಇದು ನಾನು G R D L cover ಮಾಡೋಣ ಅಂತಿದ್ದೆ, ಈಗಲೇ cover ಮಾಡ್ಬೋದು ಅವನ್ನ.
Yes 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 yes.
ಯಾವಾಗ ಊಟಕ್ಕೂ ಮಲ್ ನಿದ್ದೆಗೂ ಮಿನಿಮಮ್ ಮೂರ್ ಅವರ್ ಗ್ಯಾಪ್ ಇರಲ್ವೋ ಅವಾಗ ಒಂದಷ್ಟು ಪ್ರಾಬ್ಲಮ್ಸ್ಗಳು ಶುರುವಾಗುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ.
ಈ ಕೆಲವರು ಎದೆ ಉರಿ ಬರುತ್ತೆ ಅನ್ನೋದು, ಗ್ಯಾಸ್ಟ್ರೈಟಿಸ್ ಆಗುತ್ತೆ ಅನ್ನೋದು, ಆಸಿಡ್ ರಿಫ್ಲೆಕ್ಸ್ ಅನ್ನೋದು ಅಥವಾ ರೆಗ್ರೆಷನ್ ಅನ್ನೋದು, ಇದೆಲ್ಲ ಯಾಕಾಗುತ್ತೆ ಅಂತಂದ್ರೆ ದೇಹ ಉತ್ಪತ್ತಿ ಮಾಡಿರೋ ಆಸಿಡ್ ಉಪಯೋಗಕ್ಕೆ ಬರಬೇಕು.
ಹ್ಞೂ ಹ್ಞೂ ಎಸ್. ಹೌದು ಹೌದು. ಹ್ಞೂ Okay okay okay.
ನಾವು ಹೆಂಗೋ ನಿಂತ್ಕೊಂಡು ತಿಂದ್ವಿ, ಹೆಂಗೋ ಕುತ್ಕೊಂಡು ತಿಂದ್ವಿ, ಎಲ್ಲ ಒದಾಡ್ಕೊಂಡು ತಿಂದಿದ್ದೀವಿ, ಅದಾದ್ಮೇಲೆ ತಕ್ಷಣ ಮತ್ತೆ ನಾವು ಇಮಿಡಿಯೇಟ್ ಆಗಿ ಮಲ್ಕೋತಾ ಇದ್ದೀವಿ ಅಂತಂದ್ರೆ ಅದು ಬಳಕೆಗೆ ಬರ್ತಿಲ್ಲ ಅಂತ.
ಹ್ಞೂ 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 ಹ್ಞೂ
ಸೊ ಅದು one level of inflammation create ಮಾಡುತ್ತೆ.
ಓಕೆ.
ಐದು ವರ್ಷ ಹತ್ತು ವರ್ಷ ಗಂಟ್ಲೆ ಇವ್ರು ಹಂಗೆ ಬಿಟ್ಕೊಬಿಡ್ತಾರೆ, ಮಾತ್ರೆ ತಗೊಂಡು ಮಾತ್ರೆ ತಗೊಂಡು ಗ್ಯಾ ಡಾಕ್ಟರ್ ಹತ್ರಕ್ಕೆ ಹೋಗೋದಿಲ್ಲ.
ಹಾಂ ಹಾಂ
ಈ O T C on the counter drugs ತಗೋತಾರೆ, ಹೋಗಿ ತಗೊಂಡು.
okay. Yes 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 yes. ಹಾಂ
ಸರ್, ಎಲ್ಲ ಸಿಸ್ಟಮಲ್ಲೂ ಒಂದಲ್ಲ ಒಂಥರ ಸೊಲ್ಯೂಷನ್ ಇರುತ್ತೆ. ಈಗ ಆಯುರ್ವೇದದಲ್ಲಿ, ನ್ಯಾಚುರೋಪತಿಯಲ್ಲಿ, ನಮ್ಮ ಸಿಸ್ಟಮ್ಸ್ ಎಲ್ಲ ನಾವು ಡಿಟಾಕ್ಸ್ ಮಾಡ್ತೀವಿ.
ಹ್ಞೂ ಹ್ಞೂ Okay okay.
ಒಬ್ರು ವಿರೇಚನ ಅಂತ ಮಾಡ್ತಾರೆ, ಇನ್ನೊಬ್ರು ಕಪ್ಪಿಂಗ್ ಅಂತ ಮಾಡ್ತಾರೆ, ಇನ್ನೊಬ್ರು ಎಕ್ಸಸೈಸ್ ಮಾಡಕ್ಕೆ ಹೇಳ್ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕಸ ಹೊರಗಡೆ ತೆಗಿಯೋದು ಡಿಟಾಕ್ಸ್, ಅದು ಒಳಗಡೆಯಿಂದನೂ ಬರಲಿ ಹೊರಗಡೆಯಿಂದನೂ ಬರಲಿ.
ಓಕೆ Okay okay.
That is one way of you know doing things.
ಹಾಂ ಹಾಂ
ಇವರು ಆ ಕಸ ಹೊರಗಡೆ ತೆಗಿಯಕ್ಕಿಲ್ಲ, ಅದ್ರ ಜೊತೆಗೆ ಐದು ವರ್ಷ ಹತ್ತು ವರ್ಷಗಟ್ಟಲೆ ಮಾತ್ರೆ ತಗೊಂಡು ಶುರು ಮಾಡ್ರು ಅಂತಂದ್ರೆ ಹಂಗಾಗಿನೇ ಈ ಕೋಲನ್ ಕ್ಯಾನ್ಸರ್, ಹೊಟ್ಟೆ ಕ್ಯಾನ್ಸರ್ ಎಲ್ಲ ಬರೋದು.
ಹಾಂ
ಅದು ರಿಗ್ರೆಷನ್ ಆಗಿ ಹುಣ್ಣಾಗಿ ಕೆಲವರಿಗೆಲ್ಲ ಇನ್ಫೆಕ್ಷನ್ಸ್ ಆಗುತ್ತೆ, bacterial infections, H pylori infections ಅಂತ ಬರುತ್ತೆ.
ಓಕೆ ಓಕೆ. ಹಾಂ ಹಾಂ ಓಕೆ.
ಅಂದ್ರೆ ಇವರು ಜಠರಾಗ್ನಿ ಎಷ್ಟು ವೀಕ್ ಆಗ್ಬಿಟ್ಟಿರುತ್ತೆ ಅಂತಂದ್ರೆ ಒಂದು ಸಿಂಪಲ್ ಫುಡ್ಡಲ್ಲಿ ಇರ್ತಕ್ಕಂತಹ ಇನ್ಫೆಕ್ಷನ್ಸ್ ಅಥವಾ ಊಟದಲ್ಲಿ ನಮ್ದು ಆಸಿಡ್ ಕೆಲಸ ಏನು ಅಂದ್ರೆ, ನಾವು ಊಟದಲ್ಲಿರೋ ಬ್ಯಾಕ್ಟೀರಿಯಾ ಸಾಯ್ಬೇಕು,
ಹಾಂ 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 yes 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 correct.
ಆಯ್ತಾ? ಬಾಯಲ್ಲೂ ಒಂದಷ್ಟು ಸಾಯ್ತವೆ, ಹೊಟ್ಟೆಲ್ಲಿ ಒಂದಷ್ಟು ಸಾಯ್ತವೆ. ಪ್ರೋಸೆಸ್ ಹೆಂಗಾಗ್ಬೇಕಂತಂದ್ರೆ, ನೀವು ಊಟ ಮಾಡಿರೋ ಆಹಾರ ಫಸ್ಟ್ ಅಡುಗೆ ಮಾ ಅಡುಗೆ ಮಾಡ್ಕೊಂಡಿರೋ ಆಹಾರ ಜಲ್ದಿನೇ ಊಟ ಮಾಡ್ಬೇಕು.
ಹಾಂ
ನಲ್ವತ್ತು ನಿಮಿಷದ ಒಳಗಡೆನೆ ಬಿಸಿ ಇದ್ದಾಗ್ಲೇ ಊಟ ಮಾಡಬೇಕು ಅನ್ನೋದು ಒಂದು ಕಾನ್ಸೆಪ್ಟ್.
ಓಕೆ ಹಾಂ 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 ಓಕೆ ಹಾಂ ಹಾಂ
ನಾವು ಅದನ್ನ ಬಿಟ್ಬಿಟ್ಟಿದೀವಿ ಈಗ. ನಲ್ವತ್ತು ನಿಮಿಷ ತನಕ ನಮಗೆ ಪೇಷನ್ಸೇ ಇಲ್ಲ. ಎರಡನೇದೇನು ಅಂತಂದ್ರೆ, ಆಹಾರ ಚೆನ್ನಾಗಿ ಬೆಂದಿರ್ಬೇಕು.
ಓಕೆ ಓಕೆ
ಹೋಟೆಲಲ್ಲಿ ಊಟ ಮಾಡಬಾರ್ದು ಅಂತ ಹೇಳಿರ್ತೀವಿ.
ಹ್ಞೂ ಹ್ಞೂ ಅಂದರೆ ಅಲ್ಲಿ ಆಯಿಲಿ ಫುಡ್ ಹಾಕಿರ್ತಾರೆ, ಮತ್ತು ಫುಡ್ಡು
ಯಾಕೆ ಹೇಳ್ತೀವಿ? ಆಯಿಲಿ ಫುಡ್ ಒಂದು ಸರ್, ಅವ್ರು ಯಾವುದನ್ನು ನಿಮಗೆ ಕರೆಕ್ಟಾಗಿ ಬೇಯಿಸಲ್ಲ.
ಕರೆಕ್ಟ್. ಹ್ಞೂ
ನೀವೊಂದು ವೆಜ್ ಕೊಲ್ಲಾಪುರಿ ತಗೋತೀರಿ ಅಂತಂದ್ರೆ ವೆಜಿಟೇಬಲ್ಸ್ ಯಾವಾಗೋ ಬೇಯಿಸಿಟ್ಟಿರ್ತಾರೆ, ಕೊಲ್ಲಾಪುರಿಯ ಮಸಾಲ ಯಾವಾಗೋ ಬೇಯಿಸಿಟ್ಟಿರ್ತಾರೆ.
ಹಾಂ
ನಿಮ್ಗೆ ಹೋಗಿ ನೀವು ಆರ್ಡರ್ ಮಾಡಿದ್ಮೇಲೆ ಕಡಾಯಿ ಇಟ್ಟು ಎಣ್ಣೆ ಸುರಿತಾನೆ, ಎಣ್ಣೆ ಚೆನ್ನಾಗಿ ಬಿಸಿ ಆದ್ಮೇಲೆ ಅದನ್ನ ಹಾಕ್ತಾನೆ, ಇದನ್ನ ಹಾಕ್ತಾನೆ, ಅದ್ರ ಮೇಲ್ಗಡೆ ಕ್ರೀಮ್ ಏನೋ ಹಾಕಿ ಡೆಕೋರೇಷನ್ ಮಾಡಿ ಕೊಟ್ಬಿಡ್ತಾರೆ. ನೀವು ವೆಜ್ ಕೊಲ್ಲಾಪುರಿ ಮನೇಲಿ ಮಾಡಕ್ಕೆ ಎಷ್ಟೊತ್ತು ಬೇಕು?
ಕೊಟ್ಬಿಡ್ತಾರೆ. ಎಸ್ <laughs> ಅಲ್ಲ,
ಒಂದು ದಾಲ್ ಫ್ರೈ ಮಾಡಕ್ಕೆ ಎಷ್ಟೊತ್ತು ಬೇಕು ಮನೇಲಿ? ಅಲ್ಲಿ ಹೆಂಗೆ ಹತ್ತು ನಿಮಿಷಕ್ಕೆ ರೆಡಿ ಆಗುತ್ತೆ ನಿಮಗೆ
ರೆಡಿ ಆಗುತ್ತೆ. ಅದರಲ್ಲೂ ಕೆಲವೊಂದು ಹೋಟೆಲ್ ಇದೆ, ಜಸ್ಟ್ ಫೈವ್ ಮಿನಿಟ್ಸಲ್ಲಿ ನಿಮ್ಗೆ ಕೊಟ್ಬಿಡ್ತೀವಿ.
ಕೊಟ್ಬಿಡ್ತಾರೆ. ಹೌದು ಹೌದು ಹೌದು. ಹೆಂಗೆ ಹೆಂಗೆ ಸಾಧ್ಯ?
ಎಸ್ ಹಾಂ ಹಾಂ ಹಾಂ
ಸೊ ಆ ಅಮೌಂಟ್ ಆಫ್ ಕೆಮಿಕಲ್ಸ್. ಆಮೇಲೆ ಇವ್ರು ಯಾವಾಗ ಬೆಳಿಗ್ಗೆ ಬೇಯಿಸಿಕ್ಕಿರೋ ತರಕಾರಿ ನಾವು ಹೋಗೋ ಟೈಮ್ಗೆ ಕೆಡಬಾರ್ದಲ್ಲ, ಅದಕ್ಕೆ ಏನಾದರೂ ಒಂದು ಹಾಕಿರ್ತಾರೆ, ವಿನೆಗರು, ಉಪ್ಪು, ಏನೋ ಒಂದು ಕೆಮಿಕಲ್ ಹಾಕಿಟ್ಟಾಗ ಅದೇನಾಗುತ್ತೆ, ಇನ್ಫ್ಲಮೇಷನ್ ಕ್ರಿಯೇಟ್ ಆಯಿತು ಅಂತಂದ್ರೆ ಅದೇ ನಿಮಗೆ ಗ್ಯಾಸ್ಟ್ರೈಟಿಸ್, ಗ್ಯಾಸ್ಟ್ರಿಕ್.
ಹ್ಞೂ ಹ್ಞೂ ಹೌದು ಹೌದು, ಕರೆಕ್ಟ್ ಕರೆಕ್ಟ್. ಹ್ಞೂ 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 ಎಸ್ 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 ಹಾಂ ಹೌದು.
ಆಮೇಲೆ again stomach empty organ, hollow hollow organ ಅಂತ ಕರಿತೀವಿ.
ಹ್ಞೂ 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 ಓಕೆ ಓಕೆ ಹಾಂ ಹಾಂ
ಇನ್ ಯಾಂಗ್ ಅಂತ ಥಿಯರಿ ಬರುತ್ತೆ. ಹಾಲೋ ಆರ್ಗನ್ನು ನಿಮಗೆ ಲಿವರ್ ಸಾಲಿಡ್ ಆರ್ಗನ್ನು. ನೀವು ಬಾಡಿಗೆ ತುಂಬಿಸೋ ಎಲ್ಲ ಕಸನೂ ಮುರಿದಾಕ್ಬೇಕಾಗಿರೋದು, ಹೊಡೆದಾಕ್ಬೇಕಾಗಿರೋದು ಲಿವರನ್ನೇ.
Okay okay ಹ್ಞೂ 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 ಹ್ಞೂ
so ಅದು ಮ್ಯಾಟ್ರ್ ಆಗುತ್ತೆ. ಸೊ ಆಮೇಲೆ ಊಟ ಆದ ತಕ್ಷಣ ಈ ಇಮಿಡಿಯೇಟ್ ಮಲಗೋದೇ ಇದೆಲ್ಲ ಇದಕ್ಕೂ ಪ್ರಾಬ್ಲಮ್ ಒಂದು.
ಹ್ಞೂ
ಆಮೇಲೆ ಯಾವ ಥರದ್ದು ಊಟ ಮಾಡ್ತೀವಿ ಅನ್ನೋದು ಮ್ಯಾಟ್ರ್ ಆಗುತ್ತೆ.
ಹ್ಞೂ ಹ್ಞೂ
ಒಂದೊಂದ್ಸರಿ ನಾವು ಮಧ್ಯಾಹ್ನ ಊಟ ಮಾಡಿದ್ರೆ ನಮಗೆ ರಾತ್ರಿ ಸಖತ್ ಅನ್ಈಸಿ ಅನಿಸ್ತಿರುತ್ತೆ, ಸಾಯಂಕಾಲ ಸಂಜೆ ಆದ್ರೂ ಹೊಟ್ಟೆ ಹಸಿವಾಗಲ್ಲ.
ಹ್ಞೂ ಹ್ಞೂ ಅಲ್ಲ, ನಮ್ಮಲ್ಲಿ ತುಂಬಾ ಜನ ಏನ್ ಪ್ರಾಬ್ಲಮ್ ಅಂದ್ರೆ, ಒಂದು ಲೇಟ್ ಊಟ.
ಅಂತ ಟೈಮಲ್ಲಿ ಖಾಲಿ ಹೊಟ್ಟೆ ಬಿಟ್ಬಿಡ್ಬೇಕು. ಹಾಂ ಹಾಂ
ಅಂದ್ರೆ ನಾವು ಎಂಟು ಗಂಟೆಗೆ ಊಟ ಮಾಡಿ ಹತ್ತು ಗಂಟೆ ಮಲ್ಗೋರಲ್ಲ, ಹನ್ನೊಂದು ಗಂಟೆಗೆ ಊಟ ಮಾಡಿ ಹನ್ನೊಂದುವರೆಗೆ ಮಲ್ಗೋರು, ಆಯ್ತಾ?
ಹನ್ನೊಂದು ಕಡೆ ಮಾಡ್ಕೊಳ್ಳೋರು. ಹೌದು
ಈ ಲೇಟ್ ಊಟನೂ ತುಂಬಾ ಪ್ರಾಬ್ಲಮ್ ಆಗುತ್ತೆ.
ಹೌದು ಹೌದು
ಜೊತೆಗೆ ಊಟ ಮಾಡಿದ ತಕ್ಷಣ ಮಲ್ಗೋದು ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಂತ ನಮ್ಮ ಹಿರಿಯವರಿಂದಲೂ ಕೂಡ ನಾವು ಕೇಳಿಸ್ಕೊಂಡಿದೀವಿ.
ಗೊತ್ತಿತ್ತು. ಹೌದು
ಈ ಲೇಟ್ ಮಲ್ಗೋದ್ರಿಂದ ಬೆಳಿಗ್ಗೆ ಬೇಗ ಏಳೋಕ್ಕಾಗದೇ ಇರೋದು ಕೂಡ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ.
ಸರ್, ನಿಮ್ ನಿದ್ದೆ ಆಗಲ್ಲ.
ಹೌದು, ನಿದ್ದೆ ಸರಿ.
Eleven to eleven to two ನಿಮಗೆ ಅಗೇನ್ ನಿದ್ದೆ ಆಗದೆ ಇರೋದು ಒಂದು ಪ್ರಾಬ್ಲಮ್.
ಹಾ okay
ಏನಕ್ಕೆ ಜನ ವೆಯ್ಟ್ಗೆ ಏನಾಗ್ತಾರೆ ಸರ್, ನಾವು ಊಟನೇ ಮಾಡಲ್ಲ ಸರ್, ಬೆಳಿಗ್ಗೆ ಮಧ್ಯಾಹ್ನ ಖಾಲಿ ಬಿಟ್ಟಿರ್ತೀನಿ, ರಾತ್ರಿ ಮಾತ್ರ ಮನೆಗೆ ಊಟ ಮಾಡೋದು.
yes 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 correct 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 correct.
ಊಟ ಮಾಡಿದ ತಕ್ಷಣ ಮಲ್ಕೋತಿದ್ರಿ, ಜೀರ್ಣನೇ ಆಗ್ತಿಲ್ಲ. ಅಲ್ಲಿ ನೋಡ್ರಿ, ಅಲ್ಲಿ ಸರ್ ಕ್ಯಾಮ್ರಾ ಆ ಕಡೆ ಪ್ಯಾನ್ ಮಾಡಿ, ಹೊಟ್ಟೆ ಒಂದ್ ಸ್ವಲ್ಪ ಇರೋರು ಕಾಣಿಸ್ತಾರೆ ನಿಮಗೆ.
ಹೌದು, ಅಲ್ಲಿ ಒಬ್ರು ಹೋಗ್ತಿದ್ದಾರೆ ನೋಡಿ,
ಸೊ ಹ್ಞೂ ಎಷ್ಟು ಹೊಟ್ಟೆ ಇದೆ ಅಂತಂದ್ರೆ ಮಸಲ್ ಅನಾಟಮಿನೇ ಚೇಂಜ್ ಆಗ್ಬಿಡುತ್ತೆ ನಿಮಗೆ.
ಅವ್ರಿಗೆ ಪೆನ್ ಮಾಡಿ ಬೇಕಾದ್ರೆ ಅಲ್ಲಿ ಅಲ್ಲಿ ಕಾಣಿಸುತ್ತೆ, ಝೂಮ್ ಆ ಕಡೆ.
ಹಾಂ ನೋಡಿ, ಮಸಲ್ ಅನಾಟಮಿ ಫುಲ್ ಚೇಂಜು.
ಹಾ
ಅವ್ರಿಗೆ ಹೊಟ್ಟೆ ಅನ್ನೋದು ಹಿಂಗಿರಲ್ಲ, ಅವ್ರ ಶರ್ಟೇ ಹಿಂಗೆ ಬಂದ್ಬಿಟ್ಟಿರುತ್ತೆ, ಹಿಂಗೆ ಫುಲ್ ಇಲ್ಲಿಂದಾನೇ ಹಿಂಗೆ ಬಂದಿರುತ್ತೆ.
yes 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 ಇದೆಲ್ಲವೂ ಕೂಡ
ರಾತ್ರಿ ಲೇಟಾಗಿ ಊಟ ಮಾಡೋದು, ಜಲ್ದಿ ಮಲ್ಕೊಳ್ಳೋದು, ಊಟ ಮಾಡಿದ ತಕ್ಷಣ ಮಲ್ಕೊಳ್ಳೋದು, ಆ ರಾಂಗ್ ಫುಡ್ಡು, ಟಿವಿ ನೋಡ್ಕೊಂಡು ಯಾವುದೋ ಪ್ರೋಗ್ರಾಮ್ ಜಗಳ ಆಡ್ತೀರಾ, ಯಾವುದೋ ಪ್ರೋಗ್ರಾಮ್ ನೋಡ್ಕೊಂಡು ಊಟ ಮಾಡ್ಕೊಂಡು ಎಷ್ಟು ತಿಂತಾ ಇದೀವಿ ಏನು ತಿಂತಾ ಇದೀವಿ ಕಂಟ್ರೋಲ್ ಇರಲ್ಲ.
ಹಾ ಹೌದು ಹ್ಮ್ ಹ್ಮ್ ಹೌದು Correct correct correct.
So ಹಂಗಿದ್ದಾಗ ಆಗುತ್ತೆ.
ಸೊ ಇದು ಎಲ್ಲ ಪ್ರಾಬ್ಲಮ್ ಆಗುತ್ತೆ. ನಮ್ಮ ಹಿರಿಯರನ್ನ ತಗೊಂಡ್ರೆ ಡಾಕ್ಟ್ರೆ, ಅವರೆಲ್ಲರೂ ಕೂಡ ನೆಲದಲ್ಲಿ ಕೂತ್ಕೊಂಡು ಊಟ ಮಾಡ್ತಿದ್ದಿದ್ದು.
ಹಾಂ
ನಾವು ಇವತ್ತೇನ್ ಮಾಡ್ತೀವಿ, ಡೈನಿಂಗ್ ಟೇಬಲ್ ಬೇಕು ನಮ್ಗೆ, ಏ ಒಳ್ಳೆ ಚೇರ್ ಬೇಕು, ಅದು ಕೂಡ ಸಖತ್ತಾಗಿರ್ಬೇಕು ಅನ್ನೋದೆಲ್ಲ, ಹಾ ನಿಂತ್ಕೊಂಡು ತಿನ್ನೋದು ಇದೆಲ್ಲ ಮಾಡ್ತಾರೆ.
ಹೌದು ಹೌದು, ಡೈನಿಂಗ್ ಟೇಬಲ್ ಚೇರ್ ಬಂದಿದೆ. ಅದು ಆಮೇಲೆ ದರಿದ್ರ ಏನು ಅಂದ್ರೆ ನಿಂತ್ಕೊಂಡು ತಿನ್ನೋದು ಎಲ್ಲಂದ್ರಲ್ಲಿ.
ಸೊ ಇವೆಲ್ಲವೂ ಕೂಡ ತಪ್ಪು ಅನ್ನೋದು ಇವತ್ತಿನ ಕಾರ್ಯಕ್ರಮದಲ್ಲಿ ಗೊತ್ತಾಯ್ತು.
ಹಾಂ
ನನ್ ನಾನು ನನ್ನ ವೈಯಕ್ತಿಕವಾಗಿ ನಾನು ಕೂಡ ಒಂದಿಷ್ಟು ಇದ್ರ ಬಗ್ಗೆ ಅಂದ್ರೆ ಸರ್ಚ್ಗಳನ್ನು ಮಾಡಿದಾಗ ಅಥವಾ ಬೇರೆಯವರಿಂದ ತಿಳ್ಕೊಂಡಾಗ, ನಾವೆಲ್ಲ Bengaluru ಲ್ಲಿರುವವರೆಲ್ಲ ಮಾಡ್ತಿರೋ ದೊಡ್ಡ ಮಿಸ್ಟೇಕು ಲೇಟಾಗಿ ಊಟ ಮಾಡೋದು, ಊಟ ಮಾಡಿದ ತಕ್ಷಣ ಮಲ್ಗೋದು.
ಹಾಂ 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 ಮಲ್ಕೊಳ್ಳೋದು.
ಹ್ಮ್ ಹಾ ಹೌದು ಹೌದು ನಿದ್ ಎಸ್ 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 ಖಂಡಿತ.
ಆಮೇಲೆ ಬೆಳಿಗ್ಗೆ ಫಿಸಿಕಲ್ ಆಕ್ಟಿವಿಟಿ ಇಲ್ಲ ದೇಹಕ್ಕೆ, ಯಾಕಂದ್ರೆ ನಿದ್ದೆ ಆಗಿಲ್ಲ ನಿದ್ದೆ ಆಗಿಲ್ಲ ಅನ್ಕೊಂಡು. ಆಮೇಲೆ ಎಂಟು ಅವರ್ ಯಾರು ನಿದ್ದೆ ಮಾಡಲ್ಲ ಅವ್ರಿಗೆ ಯೂಶ್ವಲಿ we ಒಂದು ಸ್ಲೀಪ್ ಸೈಕಲ್ ಒಂದೂವರೆ ಗಂಟೆ.
ಹಾ ಓಕೆ ಓಕೆ
ಸೊ ಐದು ಸ್ಲೀಪ್ ಸೈಕಲ್ ಅಂದರೆ ಏಳುವರೆ ಗಂಟೆ ಆಗಬೇಕು.
ಕರೆಕ್ಟ್
ಸೊ ಮಿನಿಮಮ್ ಐದು ಸ್ಲೀಪ್ ಸೈಕಲ್ ಬೇಕು.
ಬೇಕು.
ಕೆಲವ್ರಿಗೆ ಆರು ಬೇಕು, ಕೆಲವ್ರಿಗೆ ಏಳು ಬೇಕು, ಕೆಲವರಿಗೆ ವೇರಿ ಆಗುತ್ತೆ.
ಹೌದು ಹೌದು
ಬಟ್ ಆನ್ ಅನ್ ಆವ್ರೇಜ್ ಎಂಟು ತಾಸು ನಿದ್ದೆ ಬೇಕು, ಇಲ್ಲಾಂದ್ರೆ ಇನ್ಫ್ಲಮೇಷನ್ ಕ್ರಿಯೇಟ್ ಮಾಡುತ್ತೆ ಬಾಡಿ, ಆಮೇಲೆ ಬಾಡಿ ವೀಕ್ ಆಗ್ತಾ ಬರುತ್ತೆ.
ಹೌದು ಕರೆಕ್ಟ್ ಕರೆಕ್ಟ್. ಹಾಂ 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 ಹೌದಲ್ವಾ? ಎಸ್, ಹಂಡ್ರೆಡ್ ಪರ್ಸೆಂಟ್. ನೋಡಿ ವೀಕ್ಷಕರೇ, ಇಷ್ಟು ಮಾಹಿತಿಯನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಕೊಟ್ಟಿದ್ದೀವಿ. ನಾಳೆ ಮತ್ತೊಂದು ಹೊಸ ಸಬ್ಜೆಕ್ಟ್ ಜೊತೆಗೆ ನಿಮ್ಮ ಮುಂದೆ ಬರ್ತೀವಿ. ಸೊ ಅಲ್ಲಿವರೆಗೂ ಸ್ಟೇಟ್ಯೂನ್ Heggadde Studio.